ಇಲ್ಲ ಇಲ್ಲ, ಗುಂಡ ಗುಂಡ ಗುಂಡ. ಏ ಮಗಳೇ, ಆಯ್ತು.
ಸುಮ್ಮನೆ ಇರು, ಅಲ್ಲಿ ಹುಡುಗ ಸುಮ್ಮನೆ ಇರು. ಹಲೋ ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಋಷಿಕಾ ನೋಡಿ ಸುಮ್ಮನೆ. ಇವತ್ತು ಲಾಗ್ ಮಾಡೋ ಕಾರಣ ಏನಪ್ಪ ಅಂತಂದರೆ 10 month complete ಆಗಿದೆ ಮಕ್ಕಳದ್ದು. ಸೊ ಹಂಗಾಗಿ ಫೋಟೋಶೂಟ್ ಮಾಡಬೇಕು ಅಂತಂದೇಳಿ ಈ ಲಾಗ್ ಮಾಡ್ತಾಯಿದ್ದೀನಿ. ಹಾಗೆ ತುಂಬ ಜನ ಕೇಳ್ತಿದ್ರು, ಇವಾಗ ಎಷ್ಟು ತಿಂಗಳು ಪಾಪುಗೆ, ಎಷ್ಟು ತಿಂಗಳಲ್ಲಿ ಕೂತ್ಕೊಂಡ್ರು ಅಂತ ಇವೇ ಕಮೆಂಟ್ಗಳು. ಆದರೆ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ, ಆದರೂ ನೀವು ಈ ಥರ ಕಮೆಂಟ್ ಮಾಡಿದ್ರಿ. ಸೊ ಹಂಗಾಗಿ ಕೂತ್ಕೊಂಡಿರೋದೆಲ್ಲ 9 month 8 ಮಂತಲ್ಲೇ ಕೂತ್ಕೊಂಡಿದ್ದು. ಒಬ್ಬೊಬ್ಬರು ಸ್ವಲ್ಪ ಚೇಂಜಸ್ಸು. ಹಂಗಾಗಿ ಒಬ್ಬರು 9 ಮಂತಲ್ಲಿ ಕೂತ್ರೆ, ಒಬ್ಬರು 8 ಮಂತಲ್ಲಿ ಈ ಥರ ಕೂತ್ಕೊಂಡಿರೋದು. ನೀ ಕೆಳಗಡೆ ಇಳಿಬೇಕಾ ಮಗಳೇ? ಮೇಲೆ ಬಾ ಬಾ ಸುಮ್ಮನೆ. ಹಿಡಿಯೋದು ತುಂಬ ಕಷ್ಟ. ಕೆಳಗೆ ಬಿಟ್ಟರೆ ಮೇಲೆ ಬರ್ತೀನಿ ಅಂತಾಳೆ, ಮೇಲೆ ಎತ್ಕೊಂಡ್ರೆ ಕೆಳಗಡೆ ಹೋಗ್ಬೇಕು ಅಂತಂದು ಅಂತಾಳೆ. ಸುಮ್ಮನೆ ಕೂತ್ಕ. ಇವಳು ಋಷಿಕಾ ಅಂತಂದೇಳಿ. ಹಂಗೆ ವೇಟ್ ಕೇಳಿದ್ರಿ ನೀವು. ವೇಟ್ ನಾನು ಮೊನ್ನೆನೇ ಆಗಲೇ ಹಾಕಿದ್ದೀನಿ, ಆದರೂ ಮತ್ತೆ ತೂಕ ಎಷ್ಟು ಎಷ್ಟಿದ್ದಾರೆ ಅಂತ ಕಮೆಂಟ್ ಮಾಡಿದ್ರಿ. ಸೊ ಹಂಗಾಗಿ ಮತ್ತೆ ಇವಾಗ 8 ಮಂತಲ್ಲೇ ಹೆಂಗಿದ್ರು ಫೋಟೋಶೂಟ್ ಮಾಡಿದ್ದು ನೋಡ್ತೀರಲ್ವ, ಇದರಲ್ಲೇ ಹೇಳಿದ್ರೆ ಆಯ್ತಂತ ಹೇಳ್ತಾ ಇದ್ದೀನಿ. ಋತಿಕಾ 5 kg 900 gram ಇದ್ದಾಳೆ, ಋಷಿಕಾ 6.5 kg ಇದ್ದಾಳೆ. ಋಷಿಕಾ ಅಂದರೆ ಇವಳೆ ಇಲ್ಲಿದ್ದಾಳೆ ನೋಡಿ, ಇವಳೆ ಋಷಿಕಾ. ಅಬ್ಬ ಅಪ್ಪ, ವಿಡಿಯೋ ಮಾಡೋಕ್ಕೆ ಬಿಡಲ್ಲ ನೋಡಿ. 10 month complete ಆಗಿದೆ. ಸೊ ಹಂಗಾಗಿ ಇವತ್ತು ಫೋಟೋಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇನ್ನೂ ರೆಡಿ ಮಾಡಿಲ್ಲ. ಇವಾಗ ಎಲ್ಲ ರೆಡಿ ಮಾಡಿ ಮುಂಚಿತವಾಗಿ ನಿಮ್ಗೆ ಹೇಳೋಣ ಅಂತಂದೇಳಿ ಇದು ಮಾಡ್ತಾಯಿದ್ದೆ. ಇವ್ರಿಗೆ ಆಗಲೇ ಇಬ್ರಿಗೂ ಸ್ನಾನ ಮಾಡಿಸಿದ್ದೀನಿ. ಸ್ನಾನ ಮಾಡೋ ತಡ ಋತಿಕಾ ಮಲ್ಕೊಂಬಿಟ್ಲು, ಇವಳು ಋಷಿಕಾ ಮಲ್ಕೊಳ್ಳಿಲ್ಲ. ಸೊ ಅದಕ್ಕೆ ಕೆಳಗಡೆ ಹೋಗ್ತೀಯಾ? ಕೂತ್ಕ, ಕೆಳಗಡೆ ಕೂತ್ಕ, ಸುಮ್ಮನೆ ಕೂತ್ಕ. ಸರಿ ನೋಡು, ಬಿಡು. ಇಬ್ರಿಗೂ ಸ್ನಾನ ಎಲ್ಲ ಮಾಡಿಸಿದ್ದೀನಿ. ಏನಂದರೆ ಅವಳು ಎದ್ಮೇಲೆ ಬೇರೆ ಬಟ್ಟೆ ಹಾಕ್ಬಿಟ್ಟು ಫೋಟೋಶೂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಾನು ರೆಡಿ ಆಗಿಲ್ಲ, ರೆಡಿ ಆಗಬೇಕು. ಇಲ್ಲಾಂದರೆ ಆಮೇಲೆ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತೀನಿ. ಫಸ್ಟ್ ಇವ್ರದ್ದು ಫೋಟೋಶೂಟ್ ಅಂದ ಆಗಿಬಿಡಲಿ, ಇವ್ರದ್ದು ಆದಮೇಲೆ ರೆಡಿ ಆಗ್ತೀನಿ ನಾನು.
ಮತ್ತು ತೂಕ ಗೊತ್ತಾಯಿತು, ಎಷ್ಟು ತಿಂಗಳಂತ ಗೊತ್ತಾಯಿತು. ಸೊ ಹಂಗಾಗಿ ಈಗ ಫೋಟೋಶೂಟ್ ಯಾವ ಥರ ಮಾಡಿದ್ದೀನಿ ಅನ್ನೋದನ್ನ ನೀವು ನೋಡ್ಬೋದು. ಕೂಡಿಸಿಬಿಟ್ಟು ಫೋಟೋಶೂಟ್ ಮಾಡಲಾ ಅಥವಾ ಮಲಗಿಸಿ ಮಾಡಲಾ ಅಂತಂದೇಳಿ ಅದೊಂದು ಡೌಟ್ ಇತ್ತು. ಬಟ್ ಇವ್ರು ಯಾವ ಥರ ಕೂತ್ಕೊಂಡು ತೆಗ್ಸ್ಕೊತಾರ ಇಲ್ಲ ಮಲಗಿಸಿ ತೆಗ್ಬೋದಾ ಅಂತ ನೋಡ್ತೀನಿ. ಅಂದರೆ ಇವಾಗ ಏನು ಡೆಕ್ರೇಷನ್ ಎಲ್ಲ ಮಾಡಿದ್ರೂ ಎಲ್ಲ ಕಿತ್ತಿ ಕಿತ್ತಿ ಹಾಕ್ತಾರೆ. ತುಂಬ ಕಷ್ಟಪಟ್ಟು ಫೋಟೋ ತೆಗಿಬೇಕು. ಅದಕ್ಕೆ ರೂಪಕ್ಕ ಇದ್ದಾರಲ್ವ, ಅವ್ರನ್ನ ಕರೆಸ್ತೀನಿ, ಅವ್ರು ಬರ್ತಾರೆ. ಅವರು ಒಬ್ಬರು ಸ್ವಲ್ಪ ಹಿಂಗೆ ಹಿಡ್ಕೊಂಡ್ರೆ ಹೆಂಗೋ ಒಂದು ಫೋಟೋ ತೆಗಿಬೋದು, ಇಲ್ಲಾಂದರೆ ಫೋಟೋ ಹೆಂಗೆ ಕಿರಿಸ್ತಾಳೆ ನೋಡಿ, ತೆಗಿಯೋಕ್ಕೆ ಆಗಲ್ಲ. ಅದಕ್ಕೆ ಇರಕಂತ ಸುಮ್ಮಂಗಿರು ಮಗಳೇ. ಓಕೆ, ಫೋಟೋಶೂಟ್ ನೋಡೋಣ. ರೆಡಿ ಮಾಡ್ತೀನಿ, ಇನ್ನು ರೆಡಿ ಮಾಡೋದನ್ನು ಹಾಕ್ತೀನಿ, ನೀವು ನೋಡ್ಬೋದು ಅದರಲ್ಲಿ. ಇರು, ನಾನು ಆಫ್ ಮಾಡ್ತೀನಿ ಈಗ. ಆಫ್ ಮಾಡ್ತೀನಿ, ಆಫ್ ಮಾಡ್ತೀನಿ. ಬಿಡು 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 ಮಗಳೇ, ತೆಗಿಯೋಕ್ಕೆ ಬಿಡ್ತಾ ಇಲ್ಲ.
ಟೆಡ್ಡಿ ಬಿಯರ್, ಟೆಡ್ಡಿ ಬಿಯರ್, ನಂಗೊಂದು ಟೆಡ್ಡಿ ಬಿಯರ್, ಮಕ್ಕಳಿಗೊಂದು ಟೆಡ್ಡಿ ಬಿಯರ್.
ಅಂತೂ ಫೈನಲಿ ಈ ಥರ ಮಾಡಿದ್ದೀನಿ ನೋಡಿ. ಅಕ್ಕಿ ಮತ್ತು ತೊಗರಿಬೇಳೆ ತೊಗೊಂಡಿದ್ದೀನಿ, ಆಮೇಲೆ ಗೋಡಂಬಿ ತೊಗೊಂಡಿದ್ದೀನಿ. ಯಾವ ಥರ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಇವಾಗ ಮಕ್ಕಳಿಗೆ ಡ್ರೆಸ್ ಹಾಕಿದ್ದೀವಿ. ಗೆಜ್ಜೆ ಒಂದು ಹಾಕಿ ಫೋಟೋಶೂಟ್ ಮಾಡಬೇಕು. ಅಂದರೆ ಇಬ್ಬರಿಗೆ ಸೇಮ್ ಇದೆ, ಬಟ್ ಕಲರ್ ಚೇಂಜು. ಕಲರ್ ಒಂದೇ ಥರ ಇರೋದು ಸಿಗಲಿಲ್ಲ, ಅದಕ್ಕೆ ಚೇಂಜಸ್ ಇದೆ, ನೀವು ನೋಡ್ಬೋದು. ಇನ್ನು ನಮ್ಮ ಯಜಮಾನ್ರಿಗೋಸ್ಕರ ಕಾಯ್ತಾ ಇದ್ದೀವಿ, ಅವ್ರ ಫೋನಲ್ಲಿ ಫೋಟೋ ಚೆನ್ನಾಗಿ ಬರುತ್ತೆ ಅಂತ ವೇಟ್ ಮಾಡ್ತಾ ಇದ್ದೀವಿ.
ಋಷಿ
ಅಷ್ಟೊತ್ತು ಹೊರಗಡೆ ಆಟ ಆಡ್ಸೋಣ ಅಂತ ಮಕ್ಕಳನ್ನ ಆಚೆ ಕರ್ಕೊಂಡು ಬಂದಿದ್ದೀನಿ. ಒಂತಲ್ಲಿ ಕೂಡಲ್ಲ ಮಕ್ಕಳು, ಕೈಗೆ ಏನು ಸಿಗುತ್ತೆ ಅದನ್ನೇ ಬಾಯಿಗೆ ಹಾಕ್ಕೊಳ್ಳೋದು. ಋಷಿಕಾ, ಋತಿಕ್ ಆ ಥರ ಮಾಡಲ್ಲ, ಸೈಲೆಂಟು. ಋಷಿಕನೇ ನೋಡಿ ಹೆಂಗೆ ಹೋಗ್ತಾಳೆ ನೋಡಿ. ಕೈ ಏನು ಸಿಗ್ತೈತೆ ಅದನ್ನ ಹಾಕೊಳ್ಳೋ.
ನೋಡೆ ಬಾಯ್ ಕಲ್ಲು ಹೋಯ್ತು ಬಾಯಕ್ಕೆ.
ಓಯ್ ಬಾ ನೋಡು, ಇವ್ರನ್ನ ಹಿಡಿಯೋಷ್ಟರಲ್ಲಿ ನನಗೆ ಸಾಕಾಗೋತತ್ತೆ. ಕೂತ್ಕ ಮಗಳೇ, ಸುಮ್ಮನೆ ಕೂತ್ಕ, ಇಲ್ಲಿ ಕೂತ್ಕ, ಸುಮ್ಮನೆ ಕೂತ್ಕ.
ಅಲ್ಲಿ ನೋಡ, ಅಲ್ಲಿ ಮ್ಯಾಲ ನೋಡ.
ಓಯ್ ಇಲ್ಲ ಅಡ್ಗ ಋಷಿಕಾ,
ಅವಳು ತೀಟೆ ಮಾಡೋದು, ಇವನ್ ತೀಟೆ ಮಾಡೋದು. ನೋಡ, ಅಲ್ಲೋಡ ಅಲ್ಲೋಡ.
ಇವಾಗ ಯಜಮಾನ್ರು ಬಂದಿದ್ದಾರೆ, ಅದಕ್ಕೆ ಫೋಟೋಶೂಟು ತೆಗಿತಾ ಇದ್ದಾರೆ, ಫೋಟೋ ತೆಗಿತಾ ಇದ್ದಾರೆ ನಮ್ಮ ಯಜಮಾನ್ರು. ಕೈಯಲ್ಲಿ ಹೂ ಎಲ್ಲ ಕೊಟ್ಟಿದ್ದೀವಿ, ಇಲ್ಲಾಂದರೆ ಕೆಡ್ಸಾಕ್ಬಿಡ್ತಾರಂತ ಗೊತ್ತು, ಅದಕ್ಕೋಸ್ಕರ ಕೈಯಲ್ಲಿ ಹೂ ಕೊಟ್ಟಿದ್ದೀವಿ, ಅದನ್ನೂ ಕಿತ್ತಾಕ್ತಾ ಇದ್ದಾರೆ.
ಇಲ್ಲ ನೋಡಮ್ಮ, ಇಲ್ಲಿ ಇಲ್ಲಿ. ಮಗಳೇ, ಮಗಳೇ, ಏ ಋತಿಕಾ, ಋಷಿ, ಇಲ್ಲ ನೋಡಿ, ಇಲ್ಲ, ಗುಂಡ ಗುಂಡ ಗುಂಡ. ಏ ಮಗಳೇ, ಆಯ್ತು.
ಅಂತೂ ಈ ಥರ ಬಂದಿದೆ ನೋಡಿ ಫೋಟೋ. ನನ್ನ ಮಕ್ಳಕ್ಕಿನ್ನ ಆ ಟೆಡಿ ಬೇರೆ ಚೆನ್ನಾಗಿ ಬಂದೈತೆ ಫೋಟೋ ನಿಜವಾಗ್ಲೂ. ನಮ್ಮ ಯಜಮಾನ್ರು ಏನಂದರೆ ಕೈ ಸ್ವಲ್ಪ ಶೇಕ್ ಮಾಡಿಬಿಟ್ಟಿದ್ದಾರೆ, ಅವರು ತುಂಬ ಒದ್ದಾಡ್ತಾ ಇದ್ರಲ್ವ, ಸೊ ಅದಕ್ಕೋಸ್ಕರ ಅವರು ಪಾಪ ಬೇಗ ಬೇಗ ತೆಗಿಯಕ್ಕಂತಂದೇಳಿ ಈ ಥರ ಮಬ್ಬು ತರಿಸ್ಬಿಟ್ಟಿದ್ರು. ಮತ್ತು ಆಮೇಲೆ ಋಷಿಕಾ ಎದ್ಬಿಟ್ಟು ಅದನ್ನೆಲ್ಲ ಕೆಡಿಸಿ ಹಾಕ್ಬಿಟ್ಲು, ಮತ್ತೆ ಸರಿ ಮಾಡಿ ಹಾಗೆ ಒಂದೆರಡು ಮೂರು ಚೆನ್ನಾಗಿ ಬಂತು ಫೋಟೋ. ಸಾಕು, ಹಾಗೆ ಒಂದೆರಡಾದರೂ ಚೆನ್ನಾಗಿ ಬಂದಿದೆ, ವೀಡಿಯೋನೂ ಚೆನ್ನಾಗಿದೆ ಅಂತಂದೇಳಿ ಇಲ್ಲಿಗೆ ಫೋಟೋಶೂಟು ಮುಗಿಸಿದ್ವಿ. ಅಂತೂ ಇಂತೂ ಇಬ್ರದ್ದು ಅಂದರೆ ಡ್ರೆಸ್ಸು ತುಂಬ ಚೇಂಜ್ ಇದೆ, ಇಬ್ಬರು ಸೇಮ್ ಇದ್ರೂ ಕಲರ್ ಚೇಂಜು. ಜೋಳಿಗೆಯಲ್ಲಿ ಋತಿಕಾ ಮಲ್ಕೊಂಡಿದ್ದಾಳೆ, ಋತಿಕಾ ಅದಕ್ಕೋಸ್ಕರ ತೊಟ್ಲು ತೂಗ್ತಾ ಇದ್ದೆ. ಅದೇನಂದರೆ 10 ಮಂತದ್ದು ಫೋಟೋಶೂಟ್ ಎಲ್ಲ ಮಾಡಿ ಮತ್ತು ಅದಾದಮೇಲೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಕಂಟಿನ್ಯೂ ಆಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಮತ್ತೆ ತಿರ್ಗಿ ಮರ್ದಿನ ಈ ವಿಡಿಯೋ ಲಾಗ್ ಮಾಡ್ತಾ ಇರೋದು. ಸೊ ಅದಕ್ಕೆ ಹೇಳ್ಬಿಡೋಣ ಅಂತಂದೇಳಿ ಹೀಗೆ ಹೇಳ್ತಾ ಇದ್ದೀನಿ. ಅದೇನಾಯ್ತಂದರೆ ಅದೇ 10 ಮಂತದು ಹೆಂಗೋ ಒಂದು ಕಷ್ಟಪಟ್ಟು ಫೋಟೋಶೂಟ್ ಎಲ್ಲ ಮಾಡಿದ್ದಾಯಿತು. ಕೂಡಿಸಿ ಮಾಡೋಣ ಅಂತ ಅಂದ್ಕೊಂಡೆ. ಏನಂದರೆ ಕೂಡಿಸಿದ್ರೆ ಎಲ್ಲ ಸುತ್ತಮುತ್ತ ನೋಡ್ತಾರಲ್ವ, ಅದೆಲ್ಲ ಒಂದೇ ಕ್ಷಣದಲ್ಲಿ ಕೆಡ್ಸಾಕ್ಬಿಡ್ತಾರೆ. ಅದಕ್ಕೆ ಮಲಗಿಸ್ಬಿಟ್ಟು ಫೋಟೋಶೂಟ್ ಮಾಡೋಣ ಅಂತಂದೇಳಿ ಅಂದ್ಕೊಂಡು ಮಲಗಿಸಿ ಫೋಟೋಶೂಟ್ ಮಾಡಿದ್ರೂ ಅದ್ರನ್ನೂ ಒಂದೆರಡು ನಿಮಿಷನೂ ಇಟ್ಕೊಳಕ್ಕಾಗಲಿಲ್ಲ. ಅಯ್ಯೋ, ಹೆಂಗೋ ಒಂದು ಪರದೆ ಮೇಲೆ ಹೋದರೆ ಈ ಕಡೆ ಅಕ್ಕಿ ಕೆಡಿಸ್ತಾರೆ, ಡಿಸೈನ್ ಕೆಡ್ಸಿಕ್ತಾರೆ, ಡಿಸೈನ್ ಕೆಡಿಸಿ <laughs> ಸರಿ ಮಾಡಿದರೆ ಈ ಕಡೆ ಪರದೆಲ್ಲ ಎಳ್ದಿಕ್ತಾರೆ. ಅಂದರೆ ಹಾಸಿಗೆ ಹಾಸಿರ್ತೀನಲ್ವ, ಅದನ್ನೆಲ್ಲ ಎಳ್ದಾಕ್ತಾರೆ. ಸೊ ಹಂಗಾಗಿ ಸರಿಯಾಗಿ ಫೋಟೋಸು ಈ ಸಾರಿ ಸರಿಗೆ ಬರಲಿಲ್ಲ. ನೀವು ನೋಡ್ಬೋದು, ಅದು ಸರಿಯಾಗಿ ಬರಲಿಲ್ಲ. ಅದು ಎಲ್ಲ ಮೇಲೆ ಹೋಗಿರೋದು ಬೆಡ್ಶೀಟು ಈ ಥರ ಎಲ್ಲ ಇದೆ ಫೋಟೋದಲ್ಲಿ. ಏನು ಮಾಡೋಕ್ಕಾಗಲ್ಲ, ಹುಡ್ರನ್ನ ಹಿಡಿಯೋಕ್ಕೆ ಆಗಲ್ಲ ಇವಾಗ. ಅವ್ರಿಗೆಲ್ಲ ಅಂಬೆಗಾಲು ಸ್ವಲ್ಪ ತಿಳುವಳಿಕೆ ಎಲ್ಲ ಬಂದ್ಬಿಟ್ಟೈತೆ, ಅಂಬೆಗಾಲಲ್ಲೆಲ್ಲ ನಡೆಯೋದು, ಸ್ವಲ್ಪ ಮಾತಾಡೋದು ಅದೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಮತ್ತು ಎದ್ದು ನಿಂತ್ಕೊಳ್ಳೋದು ಈ ಥರ ಎಲ್ಲ ಇರಬೇಕಾದ್ರೆ ಮಕ್ಕಳಿಗೆ ಫೋಟೋಶೂಟ್ ಮಾಡಿದ್ರೆ ನಡೆಯುತ್ತಾ? ಸೊ ಆಗೋದೇ ಇಲ್ಲ. ಅದಕ್ಕೆ ಮಂತ್ಲಿ ಮಂತ್ಲಿ ಬೇಗ ಬೇಗ ತೆಗೆದ್ಬಿಡೋಣ, ಇನ್ನೊಂದು 2 ತಿಂಗಳಲ್ವ, ಇವಾಗ 10 ಮುಗೀತು, 11 ಅಷ್ಟೇ, 12 ಅದೇನಿಲ್ಲ.
ನೀವು ಇದು ಬರ್ತಡೇ ಮಾಡಿಬಿಟ್ರೆ ಆಯ್ತು, ಹ್ಯಾಪಿ ಬರ್ಡೇ ಅಂತಂದೇಳಿ ಅಷ್ಟೇ. ಈ ಥರ ಆಯಿತು. ಮಕ್ಕಳನ್ನು ಹಿಡಿಯೋಕ್ಕಾಗಲಿಲ್ಲ. ಎಷ್ಟು ಬೇಗ ಬೇಗ ಓಡ್ ಹೋಗ್ತಾರೆ ಅಂದರೆ ಹಿಡಿಯೋದು ತುಂಬ ಕಷ್ಟ, ಇಬ್ಬರನ್ನೂ ಹಿಡಿಯೋದು ಕಷ್ಟ. ಅವಾಗವಾಗ ರೂಪಕ್ಕ ನಮ್ಮ ಯಜಮಾನ್ರು ಬರ್ತಾರೆ, ನೋಡ್ಕೊತಾರೆ, ಸರಿ ಹೋಗೈತೆ. ಇಲ್ಲ ಅಂದರೆ ತುಂಬ ಕಷ್ಟ. ಇವಾಗ ಅಕ್ಕಪಕ್ಕದವ್ರೂ ಎತ್ಕೊಂಡು ಹೋಗೋದು ಅದೆಲ್ಲ ಮಾಡ್ತಾರೆ. ಸೊ ಹಂಗಾಗಿ ನನಗೆ ಆರಾಮಂತ ಅನಿಸುತ್ತೆ. ಇವಾಗ ನೋಡಿ ವೀಡಿಯೋ ಮಾಡೋಕ್ಕೆ ಆಗಲ್ಲ. ಮಕ್ಕಳು ಇಷ್ಟೊಂದು ತುಂಬ ಟಾರ್ಚರ್ ಕೊಡ್ತಾರೆ, ಇಬ್ಬರು ಒಬ್ರಾಗತ್ತಾಡ ಒಬ್ಬರು ಈ ಥರ ಟಾರ್ಚರ್ ಕೊಡ್ತಾರೆ. ಆಮೇಲೆ ಎರಡು ಕಿತ್ಕೊಂತವೆ, ಕೂದಲು ಕೂದಲು ಎಳ್ಕೊಳ್ಳೋದು, ಇವಳ ಕೈಯಲ್ಲಿರೋದು ಅವಳಿಗೆ ಬೇಕಾಗಿರುತ್ತೆ, ಅವಳಿಗೆ ಬೇಕಾಗಿರೋದು ಇವಳಿಗೆ ಬೇಕಾಗಿರುತ್ತೆ. ಪರ್ರ್ ಅಂತ ಕಸ್ಕೊಳಕ್ಕೆ ಹೋದರೆ ದೂಕೋದು, ಹಾಗೆಲ್ಲ ಮಾಡ್ತಾರೆ. ಹಿಂಗೆ ಪರ್ರ್ ಅಂತ ಕಸ್ಕೊಳಕ್ಕೆ ಹೋಗಿದ್ರೆ ಕೈಯಲ್ಲಿ ಇಟ್ಕೊಂಡಿರ್ತಾರಲ್ವ, ಹಿಂಗೆ ಎಳ್ದು ಬಿಡ್ತಾಳೆ ಜೋರಾಗಿ, ಅವಳು ಸ್ಲೋ ಆಗಿ ಹಿಡ್ಕೊಂಡವಳು ಹಿಂಗೆ ಬಿದ್ದುಬಿಡ್ತಾಳೆ. ಈ ಥರ ಎಲ್ಲ ಮಾಡ್ತಾರೆ. ತುಂಬ ಕಷ್ಟ ಹಿಡಿಯೋದು ಇಬ್ಬರನ್ನ. ಬರ್ತಾ ಬರ್ತಾ ತುಂಬ ಕಷ್ಟ ಆಗುತ್ತೆ. ಏನೋ ಒಂದು ನಾನು ಒಂದು 3-4 ಮಂತು ಅಂದ್ಕೊಂಡಿದ್ದೆ, ಮುಂದೆನೂ ಸ್ವಲ್ಪ ಈಸಿ ಆಗ್ಬೋದು ಬೇಗ ಬೇಗ ದೊಡ್ಡವರಾದರೆ ಆ ಥರ ಅಂದ್ಕೊಂಡಿದ್ದೆ. ಯಾವುದೂ ಇಲ್ಲ. 5 ವರ್ಷ ಆಗೋವರು ಮಕ್ಕಳನ್ನಂತೂ ತುಂಬ ಕಷ್ಟ ನೋಡ್ಕೊಳ್ಳೋದು. ಅದ್ರಾಗ ಇದೆ ಅಲ್ವಾ, ಒಬ್ಬಳೇ ನೋಡ್ಕೊಳ್ಳೋದಿದೆ ಅಲ್ಲ, ಅದು ಇನ್ನೂ ತೀರಾ ಕಷ್ಟ. ಅದು 2 ಮಕ್ಕಳನ್ನ ನೋಡ್ಕೊಳ್ಳೋದು, ಅವಳಿ ಜವಳಿ ಮಕ್ಕಳನ್ನ ನೋಡ್ಕೊಳ್ಳೋದಂತೂ ತುಂಬ ಕಷ್ಟ. ಅದು ಫಸ್ಟ್ ಟೈಮ್ ನನಗೆ ಅವಳಿ ಜವಳಿ ಆಗಿರೋದು. ನನ್ನ ಕತೆ ಯಾಕೆ ಕೇಳ್ತೀರಾ? ದೇವ್ರು ಕೊಟ್ಟ ವರ ಒಂದು, ಖುಷಿ ಪಡ್ಬೇಕು ಅಳಬೇಕು ಒಂದು ಗೊತ್ತಾಗ್ತಿಲ್ಲ. ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತಂದೇಳಿ ಅನ್ಕೊತಾ ಇದ್ದೆ. ಈಗ ಮಕ್ಕಳಾದ್ಮೇಲೆ ನನ್ನ ಪರಿಸ್ಥಿತಿ ಅಯ್ಯೋ, ರೆಸ್ಟ್ ಮಾಡೋಕ್ಕೆ ಇಲ್ಲ ನನಗೆ, ರೆಸ್ಟೇ ಇಲ್ದಂಗೆ ಆಗ್ಬಿಟ್ಟೈತೆ. ಇವಾಗ ರಾತ್ರಿ ಆದರೂ ಅವಾಗವಾಗ ಎದ್ದೇಳೋದು ಹಂಗೆಲ್ಲ ಮಾಡ್ತಾರೆ. ಹಗಲಿ ಆದರೆ ರಾತ್ರಿ ನಿದ್ದೆ ಮಾಡ್ದಂಗೆ ಹಗಲಿ ಮಾಡೋಕ್ಕಾಗಲ್ಲ, ಹಗಲಿನೂ ಕಷ್ಟ. ಅತ್ತಾಗ ಇವರು ಮಕ್ಕಳು ಒಬ್ರಾಗತ್ತಾಡ ಒಬ್ಬರು ಮಲಗಿಸ್ಬಿಟ್ಟು ನಾನು ಕೆಲಸ ಮಾಡೋಕೆ ಹೋದರೆ, ಇವಾಗ ಇವಳು ಋತಿಕನ್ ಮಲಗಿಸಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಋಷಿಕ ಎದ್ಬಿಡ್ತಾಳೆ, ಋಷಿಕನ್ ಮಲಗ್ಸೋಕೆ ಹೋದರೆ ಋತಿಕ ಎದ್ಬಿಡ್ತಾಳೆ. ಆಮೇಲೆ ಅವ್ರಿಗೆ ಸರಿಗಿರಿ ತಿನ್ನಿಸೋದು, ಊಟ ತಿನ್ನಿಸೋದು, ಆಮೇಲೆ ಮತ್ತು ನಮ್ಮ ಯಜಮಾನ್ರಿಗೆ ಅಡುಗೆ ಮಾಡಿಕ್ಕೋದು, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ, ರಾತ್ರಿ ಇತ್ತಾಗ. ಮತ್ತು ಆಮೇಲೆ ಬಟ್ಟೆಗಳು ರಾಶಿ ಬಟ್ಟೆ, ಹೆಂಗೋ ವಾಷಿಂಗ್ ಮಿಷಿನ್ ಒಂದು ಐತೆ, ಸರಿ ಹೋಗೈತೆ ನನ್ನ ಕತೆ, ಇಲ್ಲಾಂದರೆ ಅಷ್ಟೇ. ಒಂದು ಕೆಲಸದವ್ರನ್ನ ಇಟ್ಕೊಳ್ಳೋಣ ಅಂತಂದರೆ ನನಗೆ ಅಡ್ಜಸ್ಟ್ ಆಗಲ್ಲ, ಕೆಲಸದವ್ರು ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ನಮಗೆ ನಾವು ಮಾಡ್ಕೊಂಡ್ರೇ ನನಗೆ ಇಷ್ಟ ಆಗೋದು. ಸೊ ಹಂಗಾಗಿ ಯಾರನ್ನೂ ಇಟ್ಕೊಳ್ಳೋಕ್ಕೂ ನನಗೆ ಇಷ್ಟ ಆಗಿಲ್ಲ. ಸೊ ಹಂಗಾಗಿ ಪ್ರತಿಯೊಂದು ನಾನೇ ಮಾಡ್ಕೊತಾಯಿದ್ದೀನಿ. ಹೆಂಗೋ ಇಷ್ಟು ವರ್ಷ ಇವಾಗ 10 ಮಂತ್ವರೆಗೂ ಅಂತೂ ಬೆಳೆಸಿದ್ದೀನಿ ಮಕ್ಕಳನ್ನ. ಹಾಗೆ ಕಷ್ಟ ಆದರೂ ಚಿಂತೆ ಇಲ್ಲ, ಮುಂದೆನೂ ನೋಡ್ಕೊತೀನಿ.
ತುಂಬ ಜನ ವೀಡಿಯೋಸ್ ಲಾಗ್ ಮಾಡೋಕ್ಕೆ ಆಗ್ತಾಯಿಲ್ಲ, ನಿಜವಾಗ್ಲೂ ಎಷ್ಟು ಬೇಜಾರಾಗುತ್ತೆ ಗೊತ್ತಾ. ಅದಕ್ಕೋಸ್ಕರ ಹೋದ್ರೆ ಹೋಗಲಿ ಅತ್ತಾಗ ಸ್ಟಾಪ್ ಮಾಡಿಬಿಡೋಣ ಅಂತಂದರೆ ಅದಕ್ಕೂ ಆಗ್ತಾಯಿಲ್ಲ ನನಗೆ, ಸ್ಟಾಪ್ ಮಾಡೋಕ್ಕೂ ಇಷ್ಟ ಆಗ್ತಾಯಿಲ್ಲ. ಯಾಕಂದರೆ ಇವೆಲ್ಲ ಸ್ವೀಟ್ ಮೆಮೊರೀಸು, ಮಕ್ಕಳ ಬಗ್ಗೆ ಆ ವೀಡಿಯೋಸ್ ಎಲ್ಲ ಹಾಕೋದು. ನನ್ನ ಮಕ್ಳದೆಲ್ಲ ಹಾಕ್ತಾ ಇರ್ತೀನಿ. ಅವ್ರು ದೊಡ್ಡವರಾದಾಗ ಅವ್ರು ಲಾಗ್ ನೋಡ್ತಾ ಇದ್ದರೆ ಅದೆಲ್ಲ ಖುಷಿ ಆಗುತ್ತೆ ಅವ್ರಿಗೆ. ಅಕಸ್ಮಾತ್ ನಾನು ಇರಲೇ ಇಲ್ಲ ಅಂದರೆ, ಅಕಸ್ಮಾತ್ ನನಗೇನೋ ಆಗಿ ನಾನು ಇಲ್ಲ ಅಂದಾಗ ನಮ್ಮ ಮಕ್ಕಳು ಅಮ್ಮ ಹಿಂಗೆಲ್ಲ ಮಾಡಿತ್ತು, ವೀಡಿಯೋ ಮಾಡಿತ್ತು, ನಾವು ಚಿಕ್ಕ ಮಕ್ಕಳಿದ್ದಾಗ ಈ ಥರ ಎಲ್ಲ ಇದ್ವಿ ಅನ್ನೋದೊಂದು ಖುಷಿ ಇರುತ್ತೆ ಮಕ್ಕಳಿಗೆ. ಅದೆಲ್ಲ ನೋಡ್ತಾರೆ ನಾನು ಇಲ್ಲ ಟೈಮಲ್ಲಿ ಅಂತಂದೇಳಿ ಅದಕ್ಕೆ ಸ್ಟಾಪ್ ಮಾಡ್ತಾ ಇಲ್ಲ ವೀಡಿಯೋ, ನಾನು ಹಾಗೆ ಕಂಟಿನ್ಯೂ ಆಗಿ ಮಾಡ್ತಾಯಿದ್ದೀನಿ. ಹಾಗೆ ಮತ್ತು ಯೂಟ್ಯೂಬಲ್ಲಿ ಇದು ಕಮೆಂಟ್ ಮಾಡ್ತಾರಲ್ಲ, ಅವರೂ ತುಂಬ ಹೇಳ್ತಾ ಇರ್ತಾರೆ, ನಿಮ್ಮ ವೀಡಿಯೋ ನೋಡೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿ ಮಾಡ್ತೀರಾ, ಹೀಗೆ ವೀಡಿಯೋ ಸ್ಟಾಪ್ ಮಾಡಬೇಡಿ, ಯಾವಾಗಲೂ ಮಾಡ್ತಾ ಇರಿ ಅಂತ ಹೇಳ್ತಾರೆ. ಋತಿಕಾ ನೋಡಿ ಕಿರಿಸ್ತಾ ಇರೋದು, ಅವಳು ಹೆಂಗೆ ನೋಡ್ತಾ ಇದ್ದಾಳೆ ನೋಡಿ. ಋತು ಇಲ್ಲ ಹುಡುಗ, ಅವಳೆಲ್ಲೇ ಇದ್ದಾಳು. ಏನಮ್ಮ ಅದು ಇಲ್ಲೋಡು, ಸರಿಯಾಗಿ ಕಾಣಿಸ್ಲಿಲ್ಲ ಅಂತ ಅನಿಸುತ್ತೆ, ಕೂತ್ಕೊಂಡ್ಬಿಡ್ತೀನಿ. ಹೆಂಗೆ ಹೆಂಗೆ ಇದು ಮಾಡ್ತಾ ಇದ್ದಾಳೆ ಅಂದರೆ ಕಂಡಿಲಿ ನೋಡ್ತಾ ಇದ್ದಾಳೆ, ಈ ಥರ ತಲೆ ಎತ್ತಿಬಿಟ್ಟಿದ್ದಾಳೆ, ಬಾರ್ಲಿ ಬಿದ್ದುಬಿಟ್ಟು ತಲೆ ಎತ್ತಿಬಿಟ್ಟಿದ್ದಾಳೆ. ಅದಕ್ಕೆ ನೋಡಿ ಈ ಥರ ಲಾಗ್ ಮಾಡೋಕ್ಕೂ ಕಷ್ಟ ನನಗೆ. ಇವಾಗ ಋಷಿಕಾ ಮಲ್ಕೊಂಡಿದ್ದಾಳೆ, ಸೊ ಹಂಗಾಗಿ ಅವಳು ಮಲಗಿದ್ದಾಳೆ ಅಂತಂದೇಳಿ ಇವಳು ಜೋಳಿಗೆ ಹಾಕಿ ಮಲಗಿಸ್ತಾ ಮಾತಾಡೋಣ ಅಂತ ಅನ್ಕೊಂಡೆ, ಇದನ್ನು ಆಗ್ತಾಯಿಲ್ಲ. ಒಂದು ನಿಮಿಷ, ಇನ್ನೇನು ಎತ್ಕೊಂಡ್ಬಿಟ್ಟೆ ಇವಳನ್ನ, ಇಲ್ಲಾಂದರೆ ಸುಮ್ಮನೆ ಕಿರ್ಸ್ತಾಳೆ, ವೀಡಿಯೋ ಮಾತಾಡೋಕ್ಕೆ ಬಿಡಲ್ಲ. ಸೊ ಅದಕ್ಕಾಗಿ ಎತ್ಕೊಂಡೆ. ಋಷಿಕಾ ಮಲ್ಕೊಂಡಿದ್ದಾಳೆ. ಅಪ್ಪನು ಮಗಳೇ, ಇವಳು ಮಾತಾಡ್ತಾಳೆ. ಅವಳು ಮಾತಾಡಿರೋದೆಲ್ಲದು ಒಂದು ವೀಡಿಯೋ ಮಾಡಿದ್ದೀನಿ, ಸ್ವಲ್ಪ ಸ್ವಲ್ಪ ಅವಳು ಇವಳ್ದು ಮಾಡಿದ್ದೀನಿ, ಅದನ್ನು ನೆಕ್ಸ್ಟ್ ಲಾಗಲ್ಲಿ ಹಾಕ್ತೀನಿ. ನೆಕ್ಸ್ಟ್ ಅಥವಾ ಇನ್ನೊಂದು 2-3 ದಿನದಾಗ ಇನ್ನೊಂದು ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡು ಹಾಕ್ತೀನಿ. ಅವಳಿಗೆ ಕೋಪ ಬಂದಿದೆ ಅನಿಸ್ತು, ಹೂ ಹೂ ಅಂತಾಳೆ. ಸರಿ, ಇಷ್ಟು. ತುಂಬ ಒಳ್ಳೊಳ್ಳೆ ಕಮೆಂಟ್ಸ್ಗಳೆಲ್ಲ ಮಾಡ್ತಾಯಿದ್ದೀರಾ, ಯಾವಾಗಲೂ ನಿಮಗೆ ಚಿರಋಣಿಯಾಗಿರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಯಾವಾಗಲೂ, ಇನ್ನೂ ಹೆಚ್ಚೆಚ್ಚಾಗಿ ಬೆಳಿಬೇಕಂತ ಆಸೆ ನನಗೆ. ನಿಮ್ಮ ಸಪೋರ್ಟ್ ಇರುತ್ತೆ ಅಂತ ಅಂದ್ಕೊತೀನಿ. Thanks for watching, ಧನ್ಯವಾದಗಳು ಎಲ್ಲರಿಗೂ. ನನಗೆ ಯೂಟ್ಯೂಬ್ ಮಾಡಬೇಕು ಅಂತಂದೇಳಿ ಜಾಸ್ತಿ ಯಾರ್ದು ನೋಡ್ತೀನಿ ಅಂದರೆ ಭೂಮಿಕಾ ಪ್ರಮೋದ್ ಅಂತ ಇದ್ದಾರಲ್ವ, ಅವ್ರದ್ದು ನೋಡ್ತೀನಿ. ಅವರು ನಾನು ಲಾಗ್ ಏನಾದರೂ ಮಾಡೋದು ಬಿಟ್ಟಾಗ ಅವ್ರದ್ದು ನೋಡ್ತೀನಲ್ಲ, ನೋಡಿದಾಗ ಅವ್ರು ಎಷ್ಟು ಚೆನ್ನಾಗಿ ಲಾಗ್ ಮಾಡ್ತಾರಲ್ವ, ನಾನು ಮಾಡ್ಬೇಕಂತಂದೇಳಿ ಆ ಥರನೂ ಅನಿಸುತ್ತೆ. ಸೊ ಹಂಗಾಗಿ ನಾನು ಮತ್ತೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅವ್ರದ್ದು ಒಂದೇ ಜಾಸ್ತಿ ನಾನು ನೋಡೋದು, ಅದು ಬಿಟ್ಟರೆ ಬೇರೆ ಯಾರ್ದು ನೋಡಲ್ಲ ಯೂಟ್ಯೂಬಲ್ಲಿ. Thanks for watching, ಧನ್ಯವಾದಗಳು. ಬಾಯ್ ಬಾಯ್ ಎಲ್ಲರಿಗೂ. ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ನಮ್ಮ ಹೃದಯಕ್ಕೆ ಈಗ ಕೋಪ ಬಂದೈತೆ ಅವಳಿಗೆ, ಅದಕ್ಕಾಗಿ ಬೈತಾ ಇದ್ದಾಳೆ ಅವಳು, ಹ್ಞೂ ಹ್ಞೂ ಅಂತಂದೇಳಿ ಇದು ಮಾಡ್ತಾ ಇದ್ದಾಳೆ. ಕ್ಯಾಮ್ರಾ ಎಲ್ಲಿದೆ ಅಂತ ಗೊತ್ತಿಲ್ಲ, ಏನೋ ನೋಡ್ತಾ ಇದ್ದಾಳೆ. Okay, bye bye, take care ಎಲ್ಲರಿಗೂ. ಅಂತೂ 10 month complete ಆಗಿದೆ. ಅವ್ರದ್ದು ತೂಕ ಗೊತ್ತಾಗಿದೆ, ಹೈಟು ನನಗೆ ಗೊತ್ತಿಲ್ಲ, ಅದಕ್ಕೆ ನಾನು ನಿಮಗೆ ತಿಳ್ಸೋಕೆ ಹೋಗಿಲ್ಲ, ಏನು ಅನ್ಕೊಬೇಡಿ. ಹೈಟು ಇನ್ನು ಯಾವಾಗಾದ್ರೂ ಡಾಕ್ಟ್ರ್ ಹತ್ರ ಹೋದಾಗ ಕೇಳ್ತೀನಿ. ಓಕೆ ನೋಡಿ, ಇದು ನ್ಯಾಲಿಗೆನ ರೂಪಕ್ಕ ಇದ್ದಾರಲ್ವಾ, ಅವರಿದ್ದಾರಲ್ಲ, ಅವರು ಮೂಗು ಮುಟ್ಸೋಕ್ಕೆ ನ್ಯಾಲಿಗೆ ಹಿಂಗೆ ಅಂತಂದೇಳಿ ಮಾಡಿಬಿಟ್ಟಿದ್ದಾರೆ. ಅದನ್ನ ನೋಡಿ ಇವಳು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಅದಕ್ಕೆ ನಾಲಿಗೆ ಹಿಂಗೆ ಹಿಂಗೆ ಅಂತಂದು ಅಂತಾರೆ. ಕೆಲವ್ರು ಏನಂತಾರೆ, ಹಾವೇನಾದರೂ ನೋಡಿದ್ಯಾ ನೀನು ಅಂತಂದು ಅಂತಾರೆ. ಹಾವು ನೋಡಿದರೆ ನಾಲಿಗೆನ ಹಿಂಗೆ ಹಿಂಗೆ ಅಂತಾರಂತೆ. ನಾನು ಆ ಥರ ನೋಡಿಲ್ಲ, ಬಟ್ ರೂಪಕ್ಕಿದ್ದಾರಲ್ಲ ಹಿಂಗೆ ಹಿಂಗೆ ಅಂತ ಹೇಳ್ಕೊಡ್ತಾರೆ, ಮೂಗು ಮುಟ್ಸು ಮೂಗು ಮುಟ್ಸು ಅಂತ. ಅದಕ್ಕೆ ಅದನ್ನೇ ಪ್ರಾಕ್ಟೀಸ್ ಮಾಡ್ಕೊಂಬಿಟ್ಟಿದ್ದಾಳೆ ಇವಳು. ಅದಕ್ಕೆ ಮತ್ತೆ ತಪ್ಪಾಗಿ ತಿಳ್ಕೊಬಿಡಿ, ನಾಲಿಗೆ ಚಾಚುತ್ತಲ್ಲ ಹಾವು ನೋಡಿದಾಳಂತ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕ್ಬಿಡಿ, ಅದು ಹೇಳ್ದೆ. Okay, bye bye.